ಈಗ ಶಿವಣ್ಣ ಅವ್ರ ಜಾಗದಲ್ಲಿ ಒಂದ್ ವೇಳೆ darshan ಅವ್ರು ಇದ್ರೆ, darshan ಅವ್ರಿಗೆ ಅವ್ರ ಆಪ್ತರಾಗಿದ್ರು ಕೂಡ ಆ ಮಾತು ಬಂದ ತಕ್ಷಣ ಒಂದ್ ನಿಮಿಷ ಇರಿ ಕಮಲ್ ಅವರೇ.
ಎಸ್, ಎಲ್ರಿಗೂ ನಮಸ್ಕಾರ. ನಿರಂತರವಾಗಿ ಈಗ 4-5 ದಿನಗಳಿಂದ ಕಮಲ್ ಹಾಸನ್ ಅವರ ಒಂದು ವಿಚಾರದ ಬಗ್ಗೆ ನಿರಂತರವಾಗಿ ಸಾಕ್ತಾನೆ ಬರ್ತಾ ಇರ್ತಕ್ಕಂಥದ್ದು. ನಮ್ಮ ಶಿವಣ್ಣ ಅವರು ಯಾಕೆ ಇದಕ್ಕೆ ಪ್ರತಿಕ್ರಿಯಿಸ್ತಿಲ್ಲ ಅಂತಕ್ಕಂಥದ್ದು. ಅಂದ್ರೆ ಆಗಿನ ಒಂದು MGR ಕಾಲದಲ್ಲಿ ಕೂಡ MGR ಅವರು ಏನೋ ಒಂದು ಮಾತಂದ್ರು ಅಂತ ಅಂದ್ಬಿಟ್ಟು MGR ಅವರು ಮತ್ತೆ ರಾಜ್ಕುಮಾರ್ ಅವರು ಬಹಳ ಪರಿಚಯ ಇದ್ದಂತ ವ್ಯಕ್ತಿಗಳು, ಮತ್ತೆ ಪರಸ್ಪರವಾಗಿ ಒಬ್ಬ ಒಳ್ಳೆ ಬಾಂಡಿಂಗ್ ಇರ್ತಕ್ಕಂಥವ್ರು. ಆದ್ರೆ MGR ಅವರು ಕನ್ನಡದ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳಿದಕ್ಕೋಸ್ಕರ ರಾಜ್ಕುಮಾರ್ ಅವರು ಅವತ್ತಿಂದ ಒಂದು ಕಾಲಕ್ಕೇನೆ ದೊಡ್ಡ ಹೋರಾಟ ಮಾಡಿ ಆಮೇಲೆ MGR ಅವ್ರು ಬಂದು ಕ್ಷಮೆ ಕೇಳುವಂತ ಒಂದು ಮಟ್ಟಕ್ಕೆ ತಮ್ಮನ್ನ ನಿಲ್ಸೋದು ಡಾಕ್ಟರ್ ರಾಜ್ಕುಮಾರ್ ಅವರು. ಅದನ್ನ ಇವತ್ತಿಗೂ ಕೂಡ ಯಾರು ಮರೆಯುವಂತದ್ದಲ್ಲ. ಆದ್ರೆ ಶಿವಣ್ಣ ಅವರು ಯಾಕೆ ಇದ್ರ ಬಗ್ಗೆ ಹೇಳಿಕೆಗಳನ್ನ ಏನು ಕೊಡ್ತಾ ಇಲ್ಲ, ಮತ್ತೆ ಮೀಡಿಯಾ ಕಂಡ್ರೆ ಕೈ ಮುಗಿದು ಹೋಗುವಂತಹ ಒಂದು ಮನಸ್ಥಿತಿಗೆ ಯಾಕೆ ಬರ್ತಾ ಇದ್ದಾರೆ ಅನ್ನೋದು ಖಂಡಿತವಾಗಿ ಗೊತ್ತಾಗ್ತಾ ಇಲ್ಲ. ಎಸ್ ಶಿವಲಿಂಗೇಗೌಡ್ರೆ, ಈ ಒಂದು ವಿಚಾರದ ಬಗ್ಗೆ ಈಗ ನೋಡಿ, ಶಿವಣ್ಣನ ಜಾಗದಲ್ಲಿ ಬೇರೆ ಯಾವ್ಯಾವ ನಟರಿದ್ರೆ ಏನೇನ್ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಸುಮ್ನೆ ಒಂದು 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 ಊಹೆ ಮಾಡ್ಕೊಂಡಾಗ, darshan ಅವ್ರಿಗೆ ಏನಾದ್ರು ಫಾರ್ ಎಕ್ಸಾಂಪಲ್ ಶಿವಣ್ಣ ಅವರ ಜಾಗದಲ್ಲಿ ಏನಾದ್ರು darshan ಅವ್ರು ಏನಾದ್ರು ಇದ್ದಿದ್ರೆ ಏನ್ ಆಗ್ತಾ ಇತ್ತು?
ಈಗ ನೀವು ಹೇಳಿದ್ರು ಅದ್ರಲ್ಲಿ ಎರಡು ಮಾತು ಬೇಡ. ಯಾಕೆಂದ್ರೆ darshan ಸರ್ ಬಂದ್ಬಿಟ್ಟು ಇವಾಗ ನಾವು ನೀವು ಎಲ್ಲರೂ ಕೂಡ ನೋಡ್ತಾನೆ ಇದೀವಿ, ಅವ್ರು ಯಾವತ್ತು ಒಂದು ಹೇಳಿಕೆಗಳನ್ನ ಕರೆಕ್ಟ್ ಆಗಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ, ನಾನು ಮಾಡ್ತಕ್ಕಂಥ ಕನ್ನಡ ಸಿನಿಮಾ ಅಪ್ಪ, ನಾನು ಕನ್ನಡ ಸಿನಿಮಾನೇ ಮಾಡ್ತಕ್ಕಂಥದ್ದು, ನಾನು ಪ್ಯಾನ್ ಇಂಡಿಯಾ ಲೆವೆಲ್ ಸಿನಿಮಾ ಅಥವಾ ವರ್ಲ್ಡ್ ವೈಡ್ ಸಿನಿಮಾ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಜಂಬ ಕೊಚ್ಕೊಳಲ್ಲ, ಆ ರೀತಿ ಸಿನಿಮಾಗಳು ಮಾಡ್ತೀನಿ ಅಂತ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
ನಾನು ಮಾಡ್ತಕ್ಕಂಥದ್ದು ಕನ್ನಡ ಸಿನಿಮಾಗಳು, ನೀವು ನೋಡಿ ಆಯ್ತಾ, ನಿಮ್ಗೆ ಇಷ್ಟ ಆಯ್ತಾ, ನೀವು ಯಾವ್ದಕ್ ಬೇಕಾದ್ರೆ ಏನ್ ಡಬ್ಬಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಅದು ಪ್ರೊಡ್ಯೂಸರ್ ನಿಮಗ್ ಬಿಟ್ಟಿದ್ದು.
ಹ್ಮ್ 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 ಹ್ಮ್
ಈ ರೀತಿ ಓಪನ್ ಅಪ್ ಆಗಿ ಹೇಳ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅಂತ ಅಂದ್ರೆ ಅದು ನಮ್ಮ darshan ಅವರು, dboss ಅವರು, ಆಯ್ತಾ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಒಂದು ವೇಳೆ ಈಗ ನೋಡಿ, ತುಂಬಾ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇದು ಒಂದ್ ಕಡೆ ನಾವೆಲ್ಲ ಅಬ್ಸರ್ವ್ ಮಾಡ್ತಾ ಇದೀವಿ. ಯಾಕಂದ್ರೆ ಇದೇನ್ ನಮ್ಮ ಚಾನೆಲ್ ಅಲ್ಲೇ ಫಸ್ಟ್ ಚರ್ಚೆ ಏನಲ್ಲ, ತುಂಬಾ ಚಾನೆಲ್ಗಳೇ ಚರ್ಚೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈಗ ಶಿವಣ್ಣ ಅವ್ರ ಜಾಗದಲ್ಲಿ ಒಂದ್ ವೇಳೆ darshan ಅವ್ರು ಇದ್ರೆ, darshan ಅವ್ರಿಗೆ ಅವ್ರ ಆಪ್ತರಾಗಿದ್ರು ಕೂಡ ಆ ಮಾತು ಬಂದ ತಕ್ಷಣ ಒಂದ್ ನಿಮಿಷ ಇರಿ ಕಮಲ್ ಅವರೇ ಅಂದ್ಬಿಟ್ಟು ಹೋಗ್ಬಿಟ್ಟು, ನೀವು ಹೇಳ್ತಾ ಇರ್ತಕ್ಕಂಥ ತಪ್ಪು, ನಮ್ಮ ಕನ್ನಡ ಹಿಂಗೆ ಹಂಗೆ ಅಂತ ಅಲ್ಲೇ ಬೇಕಾದ್ರೂ ವಿವರಣೆ ಕೊಟ್ಬಿಡುವಂತ ಒಂದು ಆಟಿಟ್ಯೂಡ್ ಅಂತಲೇ ಹೇಳ್ಬಹುದು darshan ಅವ್ರದ್ದು.
ಹ್ಮ್ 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 ಹ್ಮ್
ಆ ರೀತಿ ಆಟಿಟ್ಯೂಡ್ ಇರ್ತಕ್ಕಂತ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ darshan ಅವರು.
ಹ್ಮ್
ಅದ್ರಲ್ಲಿ ಎರಡು ಮಾತು ಬೇಡ. ಬಟ್ darshan ಈಗ ನಾನು ಹಂಗಂತ ಶಿವಣ್ಣ ಅವ್ರನ್ನ ನೇನು ಇದ್ ಮಾಡ್ಬಿಡ್ತಾ ಇಲ್ಲ, ಹೀಯಾಳಿಸ್ತಾ ಇಲ್ಲ.
ಈ ಅಳಸ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ.
ಆದ್ರೆ ಒಂದು ಕೊರಗು ಅಂತಂದ್ರೆ ಶಿವಣ್ಣ ಅವರು ಎಲ್ಲೂನು ಕೂಡ ಇಲ್ಲಿ ಕಮಲ್ ಹಾಸನ್ ಅವ್ರನ್ನ ಬಿಟ್ಕೊಡ್ತಾ ಇಲ್ಲ.
ಹ್ಮ್
ಇನ್ನೊಂದ್ ಕಡೆ ಅವರು ಎಲ್ಲ ತುಂಬಾ ಕಡೆ ಹಿಂದೆ ಎಲ್ಲ ಮಾತಾಡಿದ್ದಾರೆ, ಕನ್ನಡಕ್ಕೋಸ್ಕರ ನನ್ ಜೀವ ಬೇಕಾದ್ರೂ ಬಿಡ್ತೀನಿ, ನನ್ ಜೀವ ಬೇಕಾದ್ರೂ ಕೊಟ್ಬಿಡ್ತೀನಿ, ಈ ರೀತಿ ಎಲ್ಲ ಮಾತಾಡಿದಂತ ಒಬ್ಬ ಏಕೈಕ ನಟ ಶಿವಣ್ಣ. ಇದುವರು ಕೂಡ ಯಾರು ಕೂಡ ಶಿವಣ್ಣನ ಮೇಲೆ ಒಂದು ಬೆರಳು ಕೂಡ ಮಾಡಿ ತೋರ್ಸಿರ್ಲಿಲ್ಲ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅವರು. ಆ ಮಟ್ಟಿಗಿನ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ನಟ ಶಿವಣ್ಣ ಇವತ್ತು ತುಂಬಾ ಈ ರೀತಿಯಾದ ಒಂದು ಕಾಂಟ್ರವರ್ಸಿಗಳಾಗಿರ್ಬೋದು, ಈಗ ನೋಡಿ, ಕನ್ನಡ ಸಂಘಟನೆಗಳ ಸುಮಾರು ಕನ್ನಡ ಪರ ಸಂಘಟನೆಗಳೇ ಶಿವಣ್ಣನವರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ಹೌದೌದು.
ಯಾಕೆ ಶಿವಣ್ಣ ಈ ರೀತಿ ಮಾಡ್ತಾರೆ, ಅವರು ಯಾಕೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಶಿವಣ್ಣ ಅವರು? ಒಂದ್ ವೇಳೆ ಶಿವಣ್ಣ ಅವರು ಅಲ್ಲೇ ಇದ್ರು ಕಮಲ್ ಹಾಸನ್ ಅವ್ರು ಮಾತಾಡಿದಾಗ, ಆವಾಗ ಯಾಕೆ ಇವರು ಅದಕ್ಕೇನು ಅಲ್ಲಿ ಸಮಂಜಯಿಸಿ ಕೊಟ್ಟಿಲ್ಲ?
ಹ್ಮ್
ಅದಾದ ನಂತರ ಇವರು ಮೀಡಿಯಾದವ್ರು ಬಂದ್ ಕೇಳ್ತಾರೆ. ಮೀಡಿಯಾದವ್ರು ಬಂದ್ ಕೇಳಿದಾಗ್ಲೂ ಕೂಡ ನೀವು ನಮ್ಮ ಕನ್ನಡಿಗರನ್ನೇ ಇದ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ನೀವ್ ಯಾವಾಗ್ಲೂ ಒಂದ್ಸರ್ ಕನ್ನಡ ಅಂದ್ರೆ ಯಾವಾಗ್ಲೂ ಒಂದ್ಸರ್ ಕನ್ನಡ ಅಂದ್ಬಿಟ್ಟು ಮೇಲ್ಗಡೆ ಎತ್ಕೊಳ್ಳೋದಲ್ಲ, ಅಥವಾ ಯಾವ್ದೋ ಒಂದು ವಾಹಿನಿಗಳಲ್ಲಿ ಕೂತ್ಕೊಂಡು ಇದ್ ಮಾಡ್ತಕ್ಕಂಥದ್ದಲ್ಲ, ಈ ರೀತಿ ಎಲ್ಲ ಮಾತಾಡ್ತಾರೆ ಶಿವಣ್ಣ ಅವರು.
ಹ್ಮ್ ಹ್ಮ್
ಕನ್ನಡದ ಮೇಲೆ ಈ ಮಟ್ಟಿಗೆ ಒಂದು ಇದ್ ಬಂದ್ಬಿಡ್ತಾ ಇವರಿಗೆ ಅಂತ ಕನ್ನಡ ಪರ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ಧ್ವನಿಯನ್ನ ಎತ್ತಿವೆ. ಶಿವಣ್ಣನಿಗೆ, ಶಿವಣ್ಣನ ಅಭಿಮಾನಿಗಳಿಗೆ ಅಥವಾ ಒಂಥರ ರಾಜ್ಕುಮಾರ್ ಕುಟುಂಬಕ್ಕೆ ಒಂಥರ ಇವಾಗ ಒಂದು ಸಂದಿಗ್ಧ ಪರಿಸ್ಥಿತಿ ಅಂತ ಹೇಳ್ಬೋದು, ಆ ರೀತಿ ಆಗ್ಬಿಟ್ಟೈತೆ. ನಿಜವಾಗ್ಲೂ ಶಿವಣ್ಣ ಇವತ್ತು ಕೂಡ ಒಂದ್ ಪ್ರೆಸ್ ಮೀಟ್ ಅಲ್ಲಿ ಒಂದು ಇದನ್ನ ಮೈಕ್ ಹಿಡಿದ್ರೆ ಆಕ್ಚುಲಿ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೊರಟೋಗಿದ್ದಾರೆ.
ಹ್ಮ್ ಹೌದು.
ಹೀಗಾಗಿ ನಾವು ಕೂಡ ಇದನ್ನ ಇದ್ ಮಾಡ್ತಾ ಇದೀವಿ.
ಎಸ್, ಅಲ್ಲ, ನಾವು ನಿರೀಕ್ಷಿಸ್ತಕ್ಕಂಥದ್ದು ತಪ್ಪೇನಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಅಂತ ಒಂದು ರಾಜ್ಕುಮಾರ್ ಅವರು ಅಂತಂದ್ರೆ ಕನ್ನಡದ ಕಂದ, ಕನ್ನಡದ ಮುತ್ತು, ಕನ್ನಡದ ಕರ್ಣ ಅನ್ನೋ ಒಂದು ಪಟ್ಟಗಳನ್ನ ಪಡ್ಕೊಂಡಿರ್ತಕ್ಕಂಥವ್ರು ನಮ್ಮ ರಾಜ್ಕುಮಾರ್ ಅವರು. ಸೊ ಅವರ ಮಗನಾಗಿ, ಅಂದ್ರೆ ಅಂದ್ರೆ ಮೊದಲನೇ ಮಗ ಆಗಿ, ಓಕೆನಾ, ಶಿವಣ್ಣ ಅಂತಂದ್ರೆ ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕಿನೂ ತಗೊಳ್ದೇನೆ ಇಲ್ಲಿವರೆಗೂ ಬಂದು ನಿಂತಿರ್ತಕ್ಕಂಥ ಒಬ್ಬ ಏಕೈಕ ನಟ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಅಂತ ಶಿವಣ್ಣನ ಬಾಯಲ್ಲಿ ಒಂದೇ ಒಂದು ಕನ್ನಡದ ಬಗ್ಗೆ ಅಂದ್ರೆ ನಾನು ಉಸಿರನ್ನ ಕೊಡ್ತೇನೆ, ಇನ್ನೊಂದ್ ಮಾಡ್ತೇನೆ, ಮತ್ತೊಂದ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಂತ ಶಿವಣ್ಣ ಇವತ್ ಯಾಕೆ ಮೌನರಾಗಿದ್ದಾರೆ ಅನ್ನೋದು ಒಂದ್ ಕಡೆ ಆಗತ್ತೆ. ಇನ್ನು ಈ ಕಮಲ್ ಹಾಸನ್ ಅವರ ಒಂದು ಉದ್ಘಟತನ, ಅವಿವೇಕತನ, ಓಕೆನಾ, ಮತ್ತೆ ಅಪಹಾಸ್ಯ ಆಗ್ತಾ ಇರ್ತಕ್ಕಂಥದ್ದು ಇನ್ನೊಂದು ವಿಪರ್ಯಾಸ. ಕಮಲ್ ಹಾಸನ್ ಅಂದ್ರೆ ಕಮಲ್ ಹಾಸನ್ ಅಲ್ವೇ ಅಲ್ಲ ಬಿಡಿ ಈ ವ್ಯಕ್ತಿ. ಕಮಲ್ ಹಾಸನ್ ಅನ್ನೋದು ಒಂಥರ ಏನಂತಾರೆ ತಮಿಳ್ ಹಾಸನ್ನು, ಓಕೆನಾ. ಇನ್ನು ಕೆಲವು ಅಪ್ಡೇಟೆಡ್ ವರ್ಷನ್ಸ್ ಅಂತ ಅಂದಾಗ ಬೇರೆ ಬೇರೆಯವರೆಲ್ಲ ತುಂಬಾ ತುಂಬಾ ಮಾತಾಡ್ತಾ ಇರ್ತಕ್ಕಂಥದ್ದು ನಮ್ ಕಣ್ಣಿಗೂ ಕೂಡ ನಿಮ್ ಕಣ್ಣಿಗೂ ಕೂಡ ಬಿದ್ದಿರ್ತಕ್ಕಂಥದ್ದು. ಕೊಂಗ ಪಂಗ ಹೋಗ ಕೊಂಗಾಸನ್ನು ಹಂಗೆ ಹಿಂಗೆ ಅಂತ ಈ ತರ ಎಲ್ಲ ಮಾತಾಡ್ತಾ ಇರ್ತಕ್ಕಂಥದ್ದು. ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಸ್ಟಾರ್ ನಟ, ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಸ್ಟಾರ್ ನಟನಿಗೆ ಹ್ಮ್
ಈಗ ನೋಡಿ, ಈಗ ನೋಡಿ, ಈಗ ಇಲ್ಲಿ ಇನ್ನೊಂದು ವಿಚಾರವನ್ನ ನಾನು ಇಲ್ಲಿ ನಿಮ್ಗೆ ಹೇಳಲೇಬೇಕಾಗತ್ತೆ. ಏನಪ್ಪಾ ಅಂತಂದ್ರೆ, ಇವತ್ತು ಕಮಲ್ ಹಾಸನ್ ಈ ರೀತಿ ಮಾಡಿರೋದ್ರಿಂದ ಇದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗಾಗಿರ್ಬೋದು ಅಥವಾ ಶಿವಣ್ಣನ ಒಂದು ವರ್ಚಸ್ಸಿಗಾಗಿರ್ಬೋದು, ಇನ್ ಬೇರೆ ರಾಘಣ್ಣ ಇದ್ದಾರೆ, ಪುನೀತ್ ಅವರಿದ್ದಾರೆ, ಈ ಒಂದು ಏನು ಈ ಒಂದು ವಂಶಸ್ಥರ ಒಂದು ವರ್ಚಸ್ಗೆ ಎಲ್ಲೂ ಸ್ವಲ್ಪ ಇದಾದಂಗ ಆಗತ್ತೆ, ಹಾನಿ ಆದಂಗ ಆಗತ್ತೆ ಇವಾಗ, ಆಯ್ತಾ?
ಹ್ಮ್ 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 ಹೌದು ಹೌದು.
ಇದು ಇವ್ ನೋಡಿ, ಇವತ್ತು ಅವನು ಕ್ಷಮೆಯನ್ನ ಕೇಳ್ದಾನೆ ಹಾಗೆ ಬಿಟ್ಬಿಟ್ರೆ ಅಥವಾ ಇದು ಹೀಗೆ ಮುಂದುವರೆದು ಆತನ ಸಿನಿಮಾಗಳನ್ನ ನಮ್ಮ ಕರ್ನಾಟಕದಲ್ಲಿ ಇದು ನಿರ್ಬಂಧಿಸಿ ಇದೆಲ್ಲವೂ ಕೂಡ ದೊಡ್ಡ ಹೋರಾಟಗಳು ನಡೀತದೆ, ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು.
ಯಾಕೆಂದ್ರೆ ಈಗ ಇದು ಕಮಲ್ ಹಾಸನ್ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ, ಅದು ಕನ್ನಡದಲ್ಲಿ ಯಾವ್ದೇ ಕಾರಣಕ್ಕೂ ರಿಲೀಸ್. ಈಗ ತುಂಬಾ ಜನ ನಾನು ನೋಡ್ದೆ, ಇವರು ಕೊಬ್ಬರಿ ಮಂಜು ಅವರಾಗಿರ್ಬೋದು, ಇನ್ನು ಸುಮಾರು ಜನ ಇಲ್ಲ ಯಾಕ್ರಿ ಹಂಗೇನಿಲ್ಲ, ಅದು ಸಿನಿಮಾನ ಕಮಲ್ ಹಾಸನ್ ಅವ್ರ ಸಿನಿಮಾನ ರಿಲೀಸ್ ಮಾಡ್ಬೋದು, ಅದು ಕಾನೂನಿನಲ್ಲಿ ಹಂಗ್ ಬರಲ್ಲ ಹಿಂಗ್ ಬರಲ್ಲ ಏನೇನೋ ಹೇಳ್ತಾ ಇದ್ರು. ಆದ್ರೆ ಸ್ವಾಮಿ, ನಮ್ಮ ಕನ್ನಡದಲ್ಲಿ ಅವ್ಯಾವು ಬರಲ್ಲ, ಆಯ್ತಾ?
ಅಷ್ಟೇ, ಓಕೆನಾ?
ನಮ್ ಕನ್ನಡಕ್ಕೋಸ್ಕರ ನಮ್ ಕನ್ನಡವನ್ನ ನಮ್ಗೆ ಯಾವತ್ತು ಯಾರು ಹೀಯಾಳಿಸ್ತಾರೋ ಅವ್ರಿಗೆ ಅವ್ಯಾವು ಕೂಡ ಅನ್ವಯ ಆಗಲ್ಲ ನಮ್ಮಲ್ಲೂ ಅಷ್ಟೇ, ಆಯ್ತಾ?
ಎಸ್, ಅಬ್ಸಲ್ಯೂಟ್ಲಿ
ಹಂಗಾಗಿ ಆ ಸಿನಿಮಾ ಯಾವ್ದೇ ಕಾರಣಕ್ಕೂ ನಮ್ ಕರ್ನಾಟಕದಲ್ಲಿ ರಿಲೀಸ್ ಆಗ್ ಬಿಡಲ್ಲ ಒಂದು. ಆಮೇಲೆ ನೋಡಿ, ಇವೆಲ್ಲವೂ ಒಂದು ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೀತವೆ. ಬೆಳವಣಿಗೆಗಳು ನಡೆದಾಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಜವಾಗ್ಲೂ ಈ ಶಿವಣ್ಣನ ವರ್ಚಸ್ಸಿಗೆ ತುಂಬಾ ಅಂದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ, ಇದು ಹೊಡ್ತಾ ಬೀಳುತ್ತೆ, ಆಯ್ತಾ?
ಹೊಡ್ತಾ ಬೀಳುತ್ತೆ ಖಂಡಿತವಾಗಿ.
ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಬಿಡ್ರಿ ರೀ, ಅವ್ರೇನು ನಮ್ಮ ಕನ್ನಡಕ್ಕೆ ಅವಮಾನ ಆದಾಗ್ಲೇ ಅವ್ರು ಸುಮ್ನೆ ಏನು ಮಾತಾಡಿಲ್ಲ, ಅವ್ರು ಅವ್ರ ಪರ ಮಾತಾಡೋದ್ರು ತಮಿಳವ್ರ ಪರ, ಆ ರೀತಿ ಒಂದು ಅದು ವರ್ಚಸ್ಸಿಗೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬಹುದು.
ಹ್ಮ್ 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 ಹ್ಮ್
ಅದು ನಮ್ಗೂ ಕೂಡ ಸಹಿಸ್ಕೊಳಕ್ ಆಗಲ್ಲ, ಆಯ್ತಾ?
ಸಹಿಸ್ಕೊಳ್ಳೋದಕ್ಕಾಗಲ್ಲ.
ಯಾಕೆಂದ್ರೆ ನಾವು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಕ್ಕೆ ಏನೇ ಆದಾಗ್ಲೂ ಕೂಡ ಅವ್ರ ಮುಂದೆ ನಿಂತಿರ್ತಿದ್ರು, ಆಯ್ತಾ? ಇವತ್ತು ಅವರ ಮಗ ಈ ರೀತಿ ಅದು ಅವ್ರ ಮಗನಿಂದ ಅಥವಾ ಅವ್ರ ಮಗ ಏನೋ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದು ಆ ಕಮಲ್ ಹಾಸನ್ ಈ ರೀತಿ ಇದೆಲ್ಲ ಒಂದು ವರ್ಚಸ್ಗೆ ಹೊಡೆತ ಬೀಳ್ದಾಗ ನಿಜವಾಗ್ಲೂ ಅದನ್ನ ನಾವು ಕನ್ನಡಿಗರು ಕೂಡ ಸಹಿಸ್ಕಕ್ಕಾಗಲ್ಲ. ನಮ್ಗೊಂಥರ ಹಿಂಸೆ ಅಂತ ಅನಿಸ್ತೈತೆ. ಯಾಕೆಂದ್ರೆ ನಾವು ನಮ್ಮ ಕನ್ನಡ, ನಮ್ಮ ಡಾಕ್ಟರ್ ರಾಜ್ಕುಮಾರ್, ನಮ್ಮ ನಟರುಗಳು, ಅವ್ರು ನಮ್ಮ ಕನ್ನಡದವರು, ಅವರೇ ವರ್ಚಸ್ಸಿಗೆ ಇದಾದಾಗ ನಮ್ಗ್ ಕೂಡ ನೋವಾಗುತ್ತೆ. ಹಂಗಾಗಿ ಕಮಲ್ ಹಾಸನ್ ಇಲ್ಲಿ ಕ್ಷಮೆಯನ್ನ ಕೇಳಿದ್ರೆ ಇವನು ಶಿವಣ್ಣನ ಅವರ ವರ್ಚಸ್ಗೂ ಕೂಡ ಅದು ಒಳ್ಳೇದು ಅಂತ ನನ್ನ ಒಂದು ಭಾವನೆ. ಏನ್ ಹೇಳ್ತೀರಾ?
ಅಲ್ಲಲ್ಲ, ಖಂಡಿತವಾಗಿ ಖಂಡಿತವಾಗಿ.
ಹ್ಮ್
ಯಾಕೆಂದ್ರೆ ಈ ಕಮಲ್ ಹಾಸನ್ ಏನಿದ್ದಾರೆ ಇದ್ದಾರೆ ಅನ್ನೋದೇ ತಪ್ಪು.
ಹ್ಮ್
ಫಸ್ಟ್ ಆಫ್ ಆಲ್ ಈ ವ್ಯಕ್ತಿಗೆ ನಾವು ಮರ್ಯಾದೆ ಕೊಟ್ರೇನೆ ನಮ್ಗೆ ಪಾಪ ಸುತ್ಕೊಳ್ತಕ್ಕಂಥ ಕೆಲಸ ಆಗತ್ತೆ. ಯಾಕೆ ಅಂತಂದ್ರೆ ಇಂಥ ವ್ಯಕ್ತಿಗಳು ಅಂದ್ರೆ ಅವರವರ ಭಾಷೆಗಳಿಗೆ ಅವರವರು ಗೌರವ ಕೊಟ್ಕೊಂಡು ಬೇರೆ ಅನ್ಯ ಭಾಷಿಗರಿಗೆ ಇವರು ಈ ತರ ಅಪಹಾಸ್ಯದಲ್ಲಿ ಮಾತಾಡುವಂಥದ್ದು ಅಥವಾ ನಾನು ಏನು ತಪ್ಪು ಮಾಡಿಲ್ಲ ಅನ್ನೋ ಉದ್ಘಟತನ ತೋರೋದಿದೆಯಲ್ಲ ಈ ಕಮಲ್ ಹಾಸನ್ ಅಂತ ಒಂದು. ಸೊ ಇಂಥ ಅವಿವೇಕಿಗಳಿಗೆ ಎಷ್ಟು ವರ್ಸ್ಟ್ ಅಂತಂದ್ರೆ ಇಂಥವ್ರೆಲ್ಲನ ಅಂದ್ರೆ ಭೂಮಿ ಮೇಲೆ ಇರೋದಕ್ಕೆ ಅಸಹ್ಯ. ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆಗಳಾಗ್ಲಿ ಅಥವಾ ರಾಜ್ಯ ರಾಜ್ಯಗಳ ಒಂದು ದೊಡ್ಡ ದೊಡ್ಡ ಹೋರಾಟಗಳಾಗ್ಲಿ ಇಂಥ ಅವಿವೇಕಗಳಿಂದಾನೆ, ಇಂಥ ಮುಟ್ಟಾಳ್ ನನ್ನ ಮಕ್ಕಳಿಂದಾನೆ ಆಗ್ತಕ್ಕಂಥದ್ದು. ಯಾಕೆಂದ್ರೆ ಹಿಂದ್ಲಿಂದನೂ ತಾವು ನೋಡ್ಕೊಂಡ್ ಬಂದಾಗೆ, ಓಕೆನಾ, ಇಂಥ ಅವಿವೇಕಿಗಳು ಆಡುವಂತ ಒಂದೊಂದು ಮಾತುಗಳು, ಓಕೆನಾ, ಈ ದೊಡ್ಡ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಡ್ಡ ಜಗಳಕ್ಕೆ ಕಾರಣ ಆಗ್ತಕ್ಕಂಥದ್ದು, ದೊಡ್ಡ ದೊಡ್ಡ ಹೋರಾಟಗಳಿಗೆ ಕಾರಣ ಆಗ್ತಕ್ಕಂಥದ್ದು.
ಹೌದೌದೌದು, ಸತ್ಯ ಸತ್ಯ. ಹ್ಮ್
ಅಲ್ಲ, ಈ ವ್ಯಕ್ತಿ ಅದೇನೋ ಅಂತಾರಲ್ಲ, ತಮಿಳ್ನಾಡಿನಲ್ಲೂ ಹುಗುತ್ ಬಿಟ್ಟಿದ್ದಾರೆ. ಸೊ ಈಗ ಕರ್ನಾಟಕದಲ್ಲಿ ಅದೇನೋ ಅಂತಾರಲ್ಲ, ಕರ್ನಾಟಕದಲ್ಲಿ ಇದ್ದು ಕಮಲ್ ಹಾಸನ್ ಹಾಸನ್ ಅಂತ ಅಂದ್ಬಿಟ್ಟು ಹೆಸರು ಹೇಳ್ಕೊಂಡು, ಓಕೆನಾ, ಈ ತರ ಉದ್ಘಟತನ ತೋರಿಸುವಂತ ಈ ವ್ಯಕ್ತಿಗೆ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲೂ ಇನ್ನ ಮುಂದಿನ ದಿನಗಳಲ್ಲಿ ಒತ್ತಟ್ಟು ಚಪಾಳೆ ಪುಟ್ಟ ಕೈಯಲ್ಲಿ ಅನ್ನೋ ತಟ್ತಾ ಇರ್ತಾರೆ ಜನಗಳು, ಓಕೆನಾ. ಇನ್ನ ತಮಿಳ್ನಾಡಿನಲ್ಲೂ ಕೂಡ ಅವಾಗ್ಲೇ ಎಸ್ದು ಬಿಸಾಕ್ಬಿಟ್ಟಿದ್ದಾರೆ. ಸೊ ಅದೇನೋ ಅಂತಾರಲ್ಲ, ಊರಿಗೆ ಉಪಕಾರಿ ಅಲ್ಲ, ಮನೆಗ್ ಮಾರಿ ಅಲ್ಲ, ಓಕೆನಾ, ಸೊ ಅದೇನೋ ಸ್ಮಶಾನಕ್ಕೆ ಹೆಣ ಅಲ್ಲ, ಈ ತರದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಹಿಂಗ್ ಇದ್ದಕ್ಕಿದ್ದಂಗೆ ದಿಢೀರ್ ಅಂತ ಅನ್ಬಿಟ್ಟು ಬಂದು ಒಂದು ರಾಜ್ಯ ರಾಜ್ಯಗಳ ನಡುವೆನೆ ಒಂದು ಕಿತ್ತಾಟ ತರುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್ ಮಸ್ಕೆ ಹೆಣ ಅಲ್ಲ.
ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ಏನಾದ್ರೂ ಇದನ್ನ ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡ ಪರ ಸಂಘಟನೆಯವರು ಹೋರಾಟ ಮಾಡೇ ಮಾಡ್ತಾರೆ. ಯಾಕೆಂತಂದ್ರೆ ನಮ್ ಕನ್ನಡಕ್ಕೆ ಅಗೌರವ ತರುವಂತ ಕೆಲಸ ಆಯ್ತು ಅಂತಂದ್ರೆ, ಎಸ್ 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 ಅಬ್ಸಲ್ಯೂಟ್ಲಿ, ನಮ್ ಕನ್ನಡಕ್ಕೆ ಅಗೌರವ ತರುವಂತದ್ದಾಯ್ತು ಅಂತಂದ್ರೆ ಇಂಥ ಅವಿವೇಕಗಳನ್ನ ಮಟ್ಟ ಹಾಕೋದಕ್ಕೆ.
ಬೆಂಕಿ ಈಗಾಗ್ಲೇ ಬೆಂಕಿ ಹತ್ಕೊಬಿಟ್ಟಿದೆ.
ಯಾಕೆಂದ್ರೆ ನೋಡಿ, ಈಗ ಮೊದ್ಲೆಲ್ಲ ಏನಾಗ್ತಾ ಇತ್ತು, ತಮಿಳಿಗರು ಹಿಂದಿಗರು ಓಕೆನಾ ಬಂದ್ಬಿಟ್ಟು ನಮ್ಮ ಕನ್ನಡದವ್ರನ್ನ ಹೊಡಿಯೋದು ಬಡಿಯೋದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಈ ತರ ಎಲ್ಲ ಆಗ್ತಾ ಇತ್ತು. ಸೊ ಕೆಲವ್ರನ್ನ ಏನಂತಾರ ಅವ್ರಿಗೆ ತಕ್ಕ ಶಾಸ್ತಿ ಮಾಡಿದ್ರು ಕೂಡ ಇನ್ನು ಕೆಲವ್ರಿಗೆ ಅವಶ್ಯಕತೆ ಮೀರಿ ಬೇರೆ ಏನು ಬಂದಾಗ ಇದನ್ನ ಹಂಗೆ ತಳ್ಳಿರ್ತಕ್ಕಂಥ ಉದಾಹರಣೆಗಳು ತುಂಬಾ ಇದ್ದಾವೆ ನಮ್ಮ ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು. ಸೊ ಇದನ್ನೇನಾದ್ರೂ ನಾವು ತಳ್ಳಿ ಹಾಕುವಂತ ಕೆಲಸ ಮಾಡ್ಬಿಟ್ರೆ ಇವತ್ತಿನ ದಿನದಲ್ಲಿ, ಮುಂದಿನ ದಿನದಲ್ಲಿ ಇದು ಅಪಹಾಸ್ಯಕ್ಕೆ ಕಾರಣ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಎಸ್, ಇದು ಪರವಾಗಿ ಅಂದ್ರೆ ನಮ್ಮ ಕನ್ನಡದ ಪರವಾಗಿ ಅನೇಕ ನಟರುಗಳಾಗ್ಬೋದು, ಹಿರಿಯ ನಟರುಗಳಾಗ್ಬೋದು, ಮತ್ತೆ ಕನ್ನಡದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಮೇಧಾವಿಗಳಾಗ್ಬೋದು, ತುಂಬಾ ಜನ ಮಾತಾಡಿರ್ತಕ್ಕಂಥದ್ದು. ಇವನ್ನ ಏನಂತಾರೆ ಅಂತಂದ್ರೆ ಇವನ್ಗೊಂದು ಕಾನೂನು ಮುಖಾಂತರವಾಗಿ ಮಟ್ಟ ಹಾಕ್ಲೇಬೇಕಾದಂತ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಕಾನೂನಿನ ಮುಖಾಂತರ ಇಂಥ ಅವಿವೇಕಗಳಿಗೆ ಈಗ ಮಟ್ಟ ಹಾಕ್ಲಿಲ್ಲ ಅಂದ್ರೆ ಇವತ್ತು ಕಮಲ್ ಹಾಸನ್, ಈ ತಮಿಳ್ ಹಾಸನ್, ಈ ಕೊಂಗ ಅಂತ ಅಂದ್ಬಿಟ್ಟು ಏನ್ ಎಲ್ಲಾರು ಕರಿತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಇದಾಗ್ತಕ್ಕಂಥದ್ದು. ನಮ್ಮ ಸ್ನೇಹಿತರು ಕೂಡ ಅನೇಕ ಜನರಿದ್ದಾರೆ ತಮಿಳಿಯನ್ಸ್ಗಳು, ಓಕೆನಾ. ಅವ್ರಿಗೆ ಕನ್ನಡದ ಮೇಲೆ ಇರ್ತಕ್ಕಂಥ ಗೌರವ ಬಹಳ ಖುಷಿ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು.
ಎಷ್ಟ್ ಜನ ನಮ್ಮ ಮೀಡಿಯಾ ಫೀಲ್ಡ್ ನಲ್ಲಿ ಎಷ್ಟು ಜನ ಇದ್ದಾರೆ, ಓಕೆನಾ, ಬಹಳ ಅದ್ಭುತವಾಗಿ ಕನ್ನಡದ ಬಗ್ಗೆ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು. ಯಾಕೆಂದ್ರೆ ಇಲ್ಲಿ ನೀರ್ ಕುಡಿತೀವಿ, ಇಲ್ಲಿ ಊಟ ಮಾಡ್ತೀವಿ, ಇಲ್ಲಿ ಅನ್ನ ತಿಂತೀವಿ, ಓಕೆನಾ, ಇಲ್ಲಿನ ಜಾಗ ತಗೊಂಡು ನಾವು ಅಂದ್ರೆ ಇಲ್ಲಿನ ಜಾಗದಲ್ಲಿ ಇದ್ದೇವೆ ನಾವು. ಸೊ ಈ ಒಂದು ತಾಯಿ, ಕನ್ನಡ ತಾಯಿಗೆ ನಾವು ಗೌರವ ಕೊಡ್ಬೇಕು ವಿನಃ ಅಗೌರವ ತರಬಾರ್ದು ಅನ್ನೋ ಕಾರಣಕ್ಕೆ ಅನೇಕ ಜನರು ಕನ್ನಡಕ್ಕೋಸ್ಕರ ಗೌರವ ಅಂದ್ರೆ ಕನ್ನಡಕ್ಕೆ ಗೌರವ ಕೊಡ್ತಕ್ಕಂಥವ್ರು ಇದ್ದಾರೆ. ಇಂಥ ಮುಟ್ಟಾಳ್ ನನ್ನ ಮಕ್ಕಳುಗಳಿಗೆ ಏನು ಮಾಡೋದಕ್ಕಾಗಲ್ಲ. ಎಸ್, ಇದ್ರ ವಿರುದ್ಧವಾಗಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಚಳುವಳಿಗಳಾಗ್ಬೋದು ಅಥವಾ ದೊಡ್ಡ ಹೋರಾಟಗಳಾಗ್ಬೋದು, ಎಲ್ಲದಕ್ಕೂ ನಾವು ಕೂಡ ರೆಡಿ ಆಗಿರ್ತೇವೆ ಅಂತ ಹೇಳ್ತೇವೆ.
ಹ್ಮ್.
ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ SOV. ನಮಸ್ಕಾರ.
ನಮಸ್ಕಾರ.